ನೋಡು.
ಈ ಟೂ ವೀಲರ್ ಯಾರ್ದಪ್ಪ ಇದು? ಸೈಡ್ಗೆ ಇಟ್ಬಿಡ್ತಾನೆ, ಹೆಂಗ್ ಹೋಗುತ್ತೆ ಗಾಡಿ ಇದು? ಎಲ್ಲಪ್ಪ ಬಾ ಈ ಕಡೆ. ಎಲ್ಲಮ್ಮ
ಏನಪ್ಪ ನಿಮ್ಮ ಅಂಗಡಿ ಲೈಸೆನ್ಸ್ ಹೆಸರು? ಬಾ ಈ ಕಡೆ ಒಳಗಡೆ ಬಾ.
ಆಗ
ಏನ್ ನಿಮ್ಮ ಹೆಸರು?
ಚೆನ್ನಾಗಿನಾಗ ಬಾಮ್ಮ
ಲೈಸೆನ್ಸ್ ಹಾಕಪ್ಪ, ತೂಕ ಹಾಕಿ. ಯಾರ್ದೋ ಒಂದು ಕಾರ್ಡ್ ಕೊಡ್ರಮ್ಮ,
ಈಗ ಹಾಸ್ಕೊಂಡಿರೋದು ಕಾರ್ಡ್ ಕೊಡಮ್ಮ ಯಾರು?
ಕಾರ್ಡ್ ಕೊಡಿ ಯಾರಾದ್ರು.
ಇಲ್ಲ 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 ಸರ್, ಹಾಕಿಲ್ಲ ಸರ್.
ತೊಳಿ
ಈಗ ಒಬ್ರಿಗೆ ಎಷ್ಟು ಕೆಜಿ ಕೊಡ್ತೀರಾ? 10 KG. ಎಲ್ಲ 10 KG ಬರ್ತಾ ಇದೆ ಎಲ್ಲರಿಗೂ?
ಇದಕ್ಕೆ ಹಾಕ್ಬಿಡಮ್ಮ 10 KG.
ಇದಾಕ್ ತೂಕ ಹಾಕಿ.
ಕರೆಕ್ಟಾಗಿ ಹೇಳ್ಬೇಕಮ್ಮ. ಹಾ, ಕೊಡ್ತಾ ಇದ್ದಾರೆ 10 KG. ಹಂಗಾರೆ ಅವ್ರು ಯಾರು 8 KG ಕೊಡ್ತಾ ಇದಾರೆ ಅಂತ ಹೇಳ್ತಾವ್ರೆ.
ಬಾರ ಈ ಕಡೆ.
ಆಯ್ತು ಆಯ್ತು ಕೊಡು. ಹಾಕಪ್ಪ, ಒಂದು ತೂಕ ಹಾಕಪ್ಪ.
ಹೇಳಿ ಸರ್ ಸರ್.
ಈಗ ಯಾವ್ದೊಂದು ಹಾಕು ನೋಡೋಣ ಫಸ್ಟ್. ಇವಾಗ ಯಾರ್ದು ಇದು?
10 KG ಲೆಕ್ಕ ಹಾಕಮ್ಮ.
ಯಾರ್ದಪ್ಪ ಟೋಕನ್ ಕೊಟ್ಟಿರೋದು?
ತಂದು ಕೊಟ್ಟಿಲ್ಲ.
ಅಲ್ಲ, ಈ ಟೋಕನ್ ಕೊಟ್ಟಿದ್ದಲ್ಲ ಏನಿದು?
ಅಲ್ಲಲ್ಲ, 10 KG ತೂಕ ಮಾಡಪ್ಪ ಸಾಕು.
Token sir.
ಯಾರು ಇವು? ಯಾರು ಹಾಕ್ಬೇಕು?
ಈಗ ಇದಕ್ಕೆ ಹಾಕ್ಬೇಕಲ್ಲ, ಹಾಕು ಹಾಕಲ್ಲಿ ತುಂಬ.
ಇಲ್ಲ ಇಲ್ಲ, ಇನ್ನ ತಮ್ಮಾಗಿಲ್ಲ.
ಅವ್ರು ಬ್ಯೂಟಿ ಪಾರ್ಲರ್ ಅವರು, ಮೇಡಮ್ ಅವರು. ಅವ್ರಿಗೇನ್ ಗೊತ್ತಿರುತ್ತೆ, ಅವ್ರು ಬರಲ್ಲ ಅವರು. ಸುಮ್ನೆ ಮಾತಾಡ್ಬಾರ್ದು.
ಇಲ್ಲಿ ಇವಾಗ 10 KG ಅಂತ ಅವ್ರೇನ್ ತೂಕ ಹಾಕಿ ಕೊಟ್ಟಿದ್ದಾರೆ. ಇಲ್ಲಿ ನಾವು ಸ್ಕೇಲ್ ಇಕ್ಕಿದೀವಿ, 8 KG 400 gram ಇದೆ. 1.5 KG ನೀವು ತಿನ್ನೋ ಅಕ್ಕಿ, ನಿಮ್ಮ ಕಷ್ಟ ಸುಖದ ಅಕ್ಕಿನ ಇವತ್ತಿನ ದಿನ ಕದೀತಾ ಇದೆ ಅಂದ್ರೆ ನ್ಯಾಯಬೆಲೆ ಅಂಗಡಿಗಳು ನೀವೆಲ್ಲ ಪ್ರಶ್ನೆ ಮಾಡಲ್ವಾ?
ನೀವ್ ಯಾರೋ ಕರೆಕ್ಟಾಗಿ ಬರ್ತಾ ಇದೆ ಅಂತ ಹೇಳಿದ್ರ? ಯಾರು ಹೇಳಿದ್ದು? ಹಾ, ಕರೆಕ್ಟಾಗಿ ನೀವ್ ಹೇಳಿ ಅಂತ ನಮ್ಗೆ
ಯಾರು ಕೇಳಲ್ವಾ? ಸರ್ಕಾರ ಕೊಡ್ತಾ ಇರೋಂತ ಅಕ್ಕಿ 1.5 KG ಅಕ್ಕಿ ಇಲ್ಲ ಇದ್ರಲ್ಲಿ
ಹೇಳ್ಬೇಕು, ಇಲ್ಲ ನೀವು ತೂಕ ಹಾಕಬೇಕು, ಗಲಾಟೆ ಮಾಡ್ಬೇಕು ನೀವೇ.
ಸರ್. ಇಲ್ಲಿ 10 KG ಹಾಕಿದಾರೆ, ಇಲ್ಲಿ ಬರೀ 8 KG 40 gram ಇದೆ, 400 ಗ್ರಾಮ್ ಇದೆ.
ಆ ಅಧಿಕಾರ ಇರೋದು ನಿಮ್ಗೆ ಅಲ್ವಾ? ನೀವು ತಗೊಂಡೋಗಿ ನೀವು
ಅರ್ಥ ಮಾಡ್ಕೊಳ್ಳಿ.
ನೀವು ಅವ್ರು ಕೊಟ್ಟಿದ್ದು ನೀವು ತಗೊಂಡೋಗಿದ್ದು, ಇವ್ರ ಮನೆ ಕೊಡಲ್ಲ, ಇದು ಸರ್ಕಾರ ಕೊಡ್ತಾ ಇರೋದು.
ಹೇಳಿ ಸರ್, ಮಾತಾಡಿ ಈಗ. ಬನ್ನಿ ಈ ಕಡೆ.
ಅಲ್ಲ ಇದು
ಎಳ್ಕೊಂಬರ್ರಿ ಅವನ್ನ, ಎಳ್ಕೊಂಬರ್ರಿ ಅವನು, ಎಳ್ಕೊಂಬರ್ರಿ ಅವನು.
ಯಾರು ಹೇಳಿದ ಆತರ?
ಏನಪ್ಪ ಇದು?
ಯಾರು ಹೇಳಿದ್ ಹೇಳಿ? ಅವ್ರ ಅಪ್ಪನ ಮನೆಯಿಂದ ತಂದು ಕೊಡ್ತಾ ಇಲ್ಲ ಇಲ್ಲಿ.
ನೋಡಮ್ಮ, ಈಗ ನೀನೇ ಹಾಕೊಟ್ಟೆ ಅಲ್ವಾ? 10 KG ಅಂತ ಕೊಟ್ಟೆ, 8 KG 400 gram ಇದೆ.
ಬಡವ್ರಿಗೋಸ್ಕರ ಸರ್ಕಾರ ಕೊಡ್ತಾ ಇರೋದು ಅಕ್ಕಿ.
1.5 KG, 1.5 KG ಇವತ್ತಿನ ದಿನ ನೇರವಾಗಿ ತೂಕದಲ್ಲಿ ಮೋಸ ಆಗ್ತಾ ಇದೆ.
ತಿನ್ನೋ ಅಕ್ಕಿಗೆ ಇವ್ರು ಮೋಸ ಮಾಡ್ತಾರಂದ್ರೆ
ಬಡವ್ರು ತಿನ್ನೋ ಅಕ್ಕಿ ಅಲ್ವಾಪ? ಇವತ್ತಿನ ದಿನ ಸರ್ಕಾರ
ಎಲ್ಲ
ಮಾತಾಡ್ರಿ ಜನ, ಇವಾಗ ಮಾತಾಡ್ರಿ.
ಉಚಿತ ಭಾಗಗಳಲ್ಲಿ ಜನಕ್ಕೆ ಕೊಡ್ತಾ ಇರ್ತಾರೆ ಅಕ್ಕಿಯಲ್ಲಿ ಇವತ್ತಿನ ದಿನ ಈ ತರ ಮೋಸ ಆಗ್ತಾ ಇದೆ ಅಂತಂದ್ರೆ ಬಡವ್ರು ಏನ್ ನ್ಯಾಯ ಕೊಟ್ಟಂಗಾಯ್ತು? ಏನ್ ಹೆಸರು ಇದ್ರದ್ದು? ನ್ಯಾಯ ಬೆಲೆ ಅಂತ ಹೆಂಗೆ ಕರೆಯಕ್ಕಾಗುತ್ತೆ? ನ್ಯಾಯ ಅಂತ ಹೆಂಗೆ ಆಗುತ್ತೆ? ಇದನ್ನ ತಪ್ಪಲ್ವಾ ನೀವ್ ಮಾಡ್ತಾ ಇರೋದು ಸರ್? ಇದ್ರ ವಿರುದ್ಧ ನಮ್ಮ ಕ್ಷೇತ್ರದಲ್ಲಿ
ತಹಶೀಲ್ದಾರ್ ಸಾಹೇಬ್ರೆ, ಫುಡ್ ಇನ್ಸ್ಪೆಕ್ಟರ್ ಈ ರಾಜ್ಯದ ಮಂತ್ರಿಗಳು,
ದಯವಿಟ್ಟು ಕ್ರಮ ತಗೋಬೇಕು
ಸರ್. ಇದು
ಆಹಾರ ಸಚಿವರು ಗಮನಿಸಬೇಕು.
ಎಷ್ಟು ವರ್ಷದಿಂದ ಲೈಸೆನ್ಸ್ ಕೊಟ್ಟಿದ್ದಾರೆ
ಈ ಭಾಗದ ಲಕ್ಷ್ಮಣ್ ಅವರು ಹೋರಾಟಗಾರರು, ರೈತ ಹೋರಾಟಗಾರರು, ಜೊತೆಗೆ ಸಾಮಾಜಿಕವಾಗಿ ಬಹಳ ಕಳೆಗಳನ್ನು ತಕ್ಕರು. ನನಗೆ ಕಳೆದ ಒಂದು ತಿಂಗಳಿಂದ ಈ ಬಗ್ಗೆ ದೂರು ಬರ್ತಾ ಇತ್ತು. ಇವತ್ತು ಬೆಳಗ್ಗೆ ಬೆಳಗ್ಗೆ ಕಾರ್ಯಾಚರಣೆ ಮಾಡ್ಬೇಕಂತೇಳಿ ಬಂದಿದ್ದೀವಿ. ನನ್ನ ಮನೆ ಇಲ್ಲಿಗೆ 15 ಕಿಲೋಮೀಟ್ರು, ಅಲ್ಲಿಂದ ಎದ್ದು ಬಿದ್ದು ಓಡ್ ಬಂದಿದ್ದೆ ನಾನು. ನೀವು ಬಡವರ ಹೊಟ್ಟೆ ಮೇಲೆ ಹೊಡ್ತಕ್ಕಂಥ ಕೆಲಸ ಈ ಕಡೆ ಮಾಡಬಾರ್ದು. ಸರ್ಕಾರ ಕೊಡ್ತಕ್ಕಂಥ ಫ್ರೀ ಇದರಲ್ಲಿ ಇದೊಂದೇ ಅಂತಲ್ಲ, ಇಡೀ ತಾಲೂಕಿನಲ್ಲಿ ಇದೇ ತರ ನಡೀತದೆ ಅಂತೇಳಿ ನಮಗೆಲ್ಲ ದೂರ ಬಂದಿದೆ. ಇದು ಧರ್ಮನ ನಿಮ್ಗೆ?
ಸರ್.
ಈ ಅಲ್ಲ, ಈ ಬಡವ್ರ ಬಗ್ರು ಈ ಮಾಡಂತ ಕೆಲಸಗಳನ್ನು ಮಾಡ್ಬೋದಾ ನೀವು?
ಒಂದು ಸರ್, ಒಂದೇ ದಯವಿಟ್ಟು ಎಷ್ಟು ಟನ್ ಅಕ್ಕಿ ಮೋಸ ಆಗಿದೆ ಅದಕ್ಕೆಲ್ಲನೂ ಸಮೇತ ಸರ್ಕಾರನೇ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಮಾಡಬೇಕು ಸರ್.
ನಾವ್ ಯಾರು ಬಡವರಲ್ಲ, ನಮ್ಗೆ ಬೇಕಾಗೂ ಇಲ್ಲ ಇದು. ನಾನು ಕುಂಟರನೆ ಕಂಪ್ಲೇಂಟ್ ಕೊಡಿ. ಮುಂದೆ ಎಲ್ಲ ನಾವೊಂದು 20 40 ಕೆಜಿಗೆ 6 ಕೆಜಿ ಕಮ್ಮಿ ಕೊಟ್ಟವನು ಅವನು.
ಮಾತಾಡಿ, ಈಗ ಮಾತಾಡಿ, ಹತ್ರ ಬನ್ನಿ, ಹತ್ರ ಬನ್ನಿ, ಹೇಳಿ ಹೇಳಿ ಏನಾಯ್ತು ಅಂತ ಹೇಳಿ.
ಸರ್? ಇವತ್ತೇನ್ ಲೈಸೆನ್ಸ್ ಇವ್ರಿಗೆ ಯಾವಾಗಿಂದ ಕೊಟ್ಟಿದ್ದಾರೆ?
ಎತ್ತು ಎತ್ತು ಅದನ್ನ ಎತ್ಕೊಳ್ಳಿ, ಸೀದಾ ಎತ್ಕೊಳ್ಳಿ.
ಯಾವತ್ತಿಂದ ಇವ್ರಿಗೆ ಲೈಸೆನ್ಸ್ ಇಶ್ಯೂ ಮಾಡಿದ್ದಾರೆ?
ಕೆಜಿ ಅದು ಸರ್, ಎಷ್ಟು ಕೆಜಿ ಅದು?
ಇದು 10 KG ಅಂತ ಕೊಟ್ಟಿದ್ದಾರೆ.
ಹಾ
ಇದು 10 KG ಇಲ್ಲ,
ಇದು 8.5 ಕೆಜಿ ಬರ್ತಾ ಇದೆ.
ಅವನು
ಹಾ
ನಮ್ಮದೇ ನಾವೇ ವೆಯ್ಟ್ ಸ್ಕೇಲ್ ಎತ್ಕೊಂಡ್ ಬಂದಿದೀವಿ.
ಹಣ್ಣು ಹೋದ್ಲೇಸಿ 8 ಕೆಜಿ ಇಸ್ಕೊಂಡವ್.
ಒಂದ್ ನಿಮಿಷ ನಿಮಿಷ, ನಾವೇ ತೂಕದ ಸ್ಕೇಲ್ ಸಮೇತ ನಾವೇ ಎತ್ಕೊಂಡ್ ಬಂದಿದೀವಿ. 8.5 KG ಇದೆ, 8 KG 400 gram ಇದೆ. 1 KG 600 gram. ಇವತ್ತಿಂದ ನಾವು 10 KG ಮೋಸ ಆಗ್ತಾ ಇದೆ.
ಅಲ್ಲಿ ಇಡಿ ಇಡಿ ಸರ್, ಅಲ್ಲೇ ಅಲ್ಲಿ ಇಡಿ ಸರ್.
ಹೇಳು ಅಮ್ಮನ್ ಪಾಪ ಪಾಪ ಅಮ್ಮ ಅವ್ರ ಕಡೆ ಅವ್ರಿ ಅಮ್ಮ. ಎಲ್ಲಾರು ಬದುಕೋದಕ್ಕೆ ಅಮ್ಮ ಬರೋದು, ಅವನು ಬದುಕಕ್ಕೆ ಬಂದಿರೋದು, ಎಲ್ಲಾರು ಬದುಕಕ್ಕೆ ಬಂದಿರೋದು.
ಆಮೇಲೆ ಇಲ್ಲಿ ಸಮಸ್ಯೆ ಏನ್ ಗೊತ್ತಾ ಸರ್, ಜನದ್ದು ಪಾಪ ಎಲ್ಲಿ ನಾವು ಪ್ರಶ್ನೆ ಮಾಡಿದ್ರೆ ನಮ್ ಕಾರ್ಡ್ ಕ್ಯಾನ್ಸಲ್ ಮಾಡ್ಬಿಡ್ತಾರೋ, ಎಲ್ಲಿ ನಮ್ಗೆ ಅಕ್ಕಿ
ಇಲ್ಲಿ
ನಿಂದು ಸ್ಕೇಲ್ ಪ್ರಾಬ್ಲಮ್ ಇದೆಯಾ?
ನಿಲ್ಲಿಸ್ಬಿಡ್ತಾರೋ, ಈ ತರದ್ದು ಭಯದ ವಾತಾವರಣದಲ್ಲಿ ಸಮೇತ ಸಾಕಷ್ಟು ಜನ ಇದಾರೆ ಸರ್.
ಇದೆಯಾ? ಇಲ್ಲ ತಾನೇ?
ದಯವಿಟ್ಟು.
ಇನ್ ಹೆಂಗಪ್ಪ ಬಂತದು? ನಿಂದ ಏನಾರ ಸ್ಕೇಲ್ ಪ್ರಾಬ್ಲಮ್ ಇಲ್ಲ? ನಿಮ್ ಮನೆಯಿಂದ ತಂದು ಕೊಡ್ತಾ ಇದ್ದೀರಾ?
ಇಲ್ಲಪ್ಪ, ಯಾರು ಕೊಡ್ತೀಯಾ?
ಅಲ್ಲಪ್ಪ, ನಿಮ್ ಮನೆಯಿಂದ ತಂದು ಕೊಡ್ತಾ ಇದೀಯಾ?
ನೀನ್ ಹೇಳ್ತಿದ್ರಮ್ಮ ಫಸ್ಟ್ ಕ್ಲಾಸ್ ಕೊಟ್ಬಿಡ್ತಾರೆ ಅಂತ.
ಇಲ್ಲ ತಾನೇ? ಅದಕ್ಕೆ ಗೊತ್ತಿಲ್ಲ, ನೀವು ಮಾತಾಡಬಾರ್ದು ಮೇಡಮ್ ಅವರೇ.
ಅವರು ಮೇಡಮ್ ಅವ್ರ ಕತೆ ನನ್ಗೆ ಗೊತ್ತಿದೆ, ರೇಷನ್ ಕಾರ್ಡ್ ಹೋಗತ್ತೆ ಅಂತ ಅಷ್ಟೇ ಅವ್ರು ಬಂದಿರೋದು.
ಈಗ ನಾವು ಏಕಾಏಕಿ
ಸರ್, ಹಂಗೆಲ್ಲ ಮಾಡಲ್ಲ ಸರ್.
ರೇಷನ್ ಕಾರ್ಡ್ ತಗೊಬೇಕಂತ
ನೀವೇನೋ ಹೇಳ್ತೀರಂತೆ, ಯಾರಿಗಾರ ಹೇಳ್ಕೊಳ್ಳಿ ನೀವು ಅಂತ
ತಪ್ಪಲ್ಲ ಮೇಡಮ್, ಈಗ ನಿಮ್ ಕಣ್ ಮುಂದೆ ಆಗಿದೆ.
ಸರ್, ಕ್ಯೂ
ಯಾವುದೇ ಕಾರಣಕ್ಕೂ ಇದು
ಅಲ್ಲಿ ಹೇಳ್ತಾ ಇದಾರೆ ನೋಡಿ. ನೀವ್ ಯಾರಿಗಾರು ಹೇಳ್ಕೊಳ್ತೀರಿ ಹೇಳ್ಕೊಳ್ಳಿ ಅಂತ.
1.5 KG ಸುಮ್ಮನೆ ಬರುತ್ತಾ?
ಯಾಕೆ ಹಂಗ್ ಮಾಡ್ತೀರಾ?
ಸರ್, ಹಂಗೇನಿಲ್ಲ ಸರ್.
ಲಕ್ಷ್ಮಣ್, ಲಕ್ಷ್ಮಣ್, ನಿಮ್ ಫೋನ್ ನಂಬರ್ ಹೇಳಿ ಅವ್ರಿಗೆ.
ನೋಡ್ಲಾ ನೀಲಕ್ಕು ನಂಬಿಸಿದಪ್ಪ.
988
ಬರ್ಕೊಳ್ಳಿ, ಬರ್ಕೊಳ್ಳಿ, ದಯಮಾಡಿ ಬರ್ಕೊಳ್ಳಿ, ಬರ್ಕೊಳ್ಳಿ, ಬರ್ಕೊಳ್ಳಿ.
988 000 3180.
ಹಾ, ಅದ್ರಲ್ಲಿ ಒಂದೂವರೆ, ಇದ್ರಲ್ಲಿ 1.5 ಕೆಜಿ, ಮತ್ತೆ ಕೊಡೋದ್ರಲ್ಲಿ 2 ಕೆಜಿ.
ಏನಾಯ್ತಮ್ಮ?
ಅಲ್ಲ ಸರ್, ಇದು ಡಿಪೋ ಅಲ್ಲಿ ರೇಷನ್ ಕೊಡೋದು ಸರ್, ಮೈನಸ್ ಮೈನಸ್ ಮಾಡಿ ಕೊಡ್ತಾರೆ ಸರ್.
ಹಾ, ಎಷ್ಟು ಬಂದಿದ್ದೀರಾ?
ಕರೆಕ್ಟ್ ಆಗಿ ಕೊಡೋದೇ ಇಲ್ಲ. ನಮ್ ಒಬ್ಬೊಬ್ರಿಗೆ 10-10 ಕೆಜಿ ಬರ್ಬೇಕು, 10-10 ಕೆಜಿನ ಇಲ್ಲ, 8 ಕೆಜಿ ಒಬ್ರಿಗೆ 2-2 ಕೆಜಿ ಮೈನಸ್ ಮಾಡ್ಬಿಡ್ತಾ ಇದ್ದಾರೆ.
ಹಾ ಹಾ,
ಅಲ್ಲಿ ನೋಡಿದ್ರೆ 5-5 ಕೆಜಿ ಮೈನಸ್ ಮಾಡ್ಬಿಡ್ತಾರೆ. ಸರ್ಕಾರ 10-10 ಕೆಜಿ ಕೊಡ್ತಾ ಇದೆ, ಒಬ್ಬೊಬ್ರಿಗೆ ಮೈನಸ್ ಮೈನಸ್ ಮಾಡಿ 2-2 ಕೆಜಿ ಅಂದ್ರೆ 5 ಜನಗೆ 10 ಕೆಜಿ ಇವರೇ ಇಟ್ಕೊಂಡ್ಬಿಟ್ರೆ ನಾವ್ ಏನ್ ಮಾಡೋದು, ಏನ್ ತಿನ್ನೋದು?
ಓಕೆ. ಇದು ಎಲ್ಲಿ, ಯಾವ್ದು ಅಡ್ರೆಸ್ ಇದು?
ಇದು
Vijaya bank colony,
Vijaya colony.
KR Puram.
ಇಲ್ಲಿ ಇದೆ, ಅದು ಬಂಡೆ ಏರಿಯಾದಲ್ಲಿ ಹಂಗೆ ಮಾಡ್ತಿದ್ದಾರೆ.
ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ಹೇಳಕ್ ಆಗಲ್ಲ ಸರ್, ನೀವು ಕೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಇರ್ಲಿ, ಪ್ರೈವೇಟ್ ಅಲ್ಲಿನೇ ಇರ್ಲಿ, ಎಲ್ಲಾ ಕಡೆ ಒಂದ್ ಸ್ವಲ್ಪ ವಿಚಾರಿಸಿ ಸರ್. ಈ ತರ ಎಲ್ರಿಗೆ ಮಾಡಿದ್ರೆ ಏನ್ ಇವ್ರು ದುಡ್ದು ದುಡಿಯಕ್ಕೆ ಕೂತಿದಾರ ಏನ್ ನಾವೇನ್ ಮಾಡೋದು? ನಾವ್ ತಿನ್ನಕ್ಕೆ ಊಟ ಅಕ್ಕಿ ನೋಡಿ ಎಲ್ಲ ಬೇಗ ಬೇಗ ಖಾಲಿ ಆಗ್ಬಿಡುತ್ತೆ.
ಈಗ ಕೇಳಿದಕ್ಕೆ ಅಕ್ಕಿ ಇಲ್ಲ ಅಂತ
ಅವ್ರು ಪ್ರಾಫಿಟ್ ಆಗಿ ಮಾರ್ಕೊಂತ ಇದ್ದಾರೆ. ನಾವೇನಂತ ಮಾಡ್ಕೋಬೇಕು, ಏನಂತ ಬಡ್ಕೋಬೇಕು ಹೇಳಿ ಸರ್? ಸರ್ಕಾರ ಮಾತ್ರ ಬರ್ತಾ ಇದೆ, ಫುಡ್ ಕೊಡ್ತಾ ಇಲ್ಲ ಇಲ್ಲಿ ರೈಸ್.
ಸರ್ ನಮಸ್ತೆ. ಇಲ್ಲಿ ವಿಜಯ ಬ್ಯಾಂಕ್ ಅಲ್ಲಿ KR Puram ಅಲ್ಲಿ ವಿಜಯ ಬ್ಯಾಂಕ್ ಕಾಲೋನಿನಲ್ಲಿ ಒಂದು ನ್ಯಾಯಬೆಲೆ ಅಂಗಡಿ ಇದೆ ಸರ್.
ಹ್ಮ್
ಇಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ದಿನ ಸಾಕಷ್ಟು ಜನ ಇಲ್ಲಿ ಒಂದು ರೇಷನ್ ತಗೊಳ್ಳೋದಕ್ಕೆ ಅಂತ ಸಿಕ್ಕಾಪಟ್ಟೆ ಕ್ಯೂ ಅಲ್ಲಿ ಇರ್ತಾರೆ.
ಹ್ಮ್
ಸಾಕಷ್ಟು ಜನ ದಿನನಿತ್ಯ ಒಂದು 50ರಿಂದ 60 ಜನ ಕ್ಯೂ ಅಲ್ಲಿ ನಿಂತ್ಕೊಂಡು ರೇಷನ್ ತಗೊಳ್ಬೇಕು ಅಂತಕ್ಕಂಥದ್ದನ್ನ ಇದ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಇದು ಉಚಿತ ಅನ್ನ ಭಾಗ್ಯ ಅಲ್ವಾ?
ಇಲ್ಲಿ ಸಾಕಷ್ಟು ಅನ್ಯಾಯಗಳ ಉಚಿತ ಸರ್ ಇದೆಲ್ಲ, ಹೌದು, ಉಚಿತ ಅನ್ನಭಾಗ್ಯ.
ಉಚಿತ ಅನ್ನ ಭಾಗ್ಯ. ಹ್ಮ್ ಹ್ಮ್
ಮತ್ತೆ ಇದೇನಾಗುತ್ತೆ, ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಪಡಿತರದಲ್ಲಿ ಪ್ರತಿಯೊಂದರಲ್ಲೂ ಸಮೇತ ತೂಕದಲ್ಲಿ ಗೋಲ್ಮಾಲ್ ಮಾಡ್ಕೊಂಡು ಇವತ್ತಿನ ದಿನ ನಮ್ಗೆ ಫೋಟೋಸ್ ವಿಡಿಯೋ ಸಮೇತ ಹಾಕಿದ್ದಾರೆ ಸರ್.
ಹಾಂ ಹಾಂ ಹಾಂ
ಇಲ್ಲಿ 20 KG ಅಂತ ಲೆಕ್ಕ ಕೊಟ್ಟಿದ್ದಾರೆ. ಅವರು ಪಕ್ಕದಲ್ಲೇ ಮನೆಯಲ್ಲಿ ಸ್ಕೇಲ್ ಅಲ್ಲಿ ಲೆಕ್ಕ ಹಾಕಿದಾಗ ಬರೀ 17 KG ಇದೆ.
ಹಾಂ ಹಾಂ
ಒಂದೊಂದು ಇದರಲ್ಲಿ 3-3 KG ಅಕ್ಕಿನ ಇವರು ಕದೀತಾ ಇದಾರೆ ಅಂದ್ರೆ ಸರ್ಕಾರಕ್ಕೆ ಇದು ನೇರವಾಗಿ ಒಂದು ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸ ಈ ಒಂದು ನ್ಯಾಯಬೆಲೆ ಅಂಗಡಿಗಳಿಂದ ಆಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ದಿನ ನಮ್ಮ ಅಕ್ಕ ತಂಗಿರು ಇವತ್ತಿನ ದಿನ ಮಾತಾಡ್ತಾ ಹೇಳ್ತಾ ಇದ್ರು ಸರ್, ನಾವು ತಿಂತಕ್ಕಂಥ ಅಕ್ಕಿಯನ್ನ ಇವತ್ತಿನ ದಿನ ನೇರವಾಗಿ ನ್ಯಾಯಬೆಲೆ ಅಂಗಡಿಯವರು ಕದೀತಾ ಇದಾರೆ ಅಂತಂದ್ರೆ ಇದ್ರ ವಿರುದ್ಧ ಯಾರು ಕ್ರಮ ತಗೊಳ್ತಕ್ಕಂಥವ್ರು ಯಾರು, ಇದರ ಅನ್ಯಾಯ ಸರಿಪಡಿಸ್ತಕ್ಕಂಥವ್ರು ಯಾರು ಅಂತಕ್ಕಂಥದ್ದನ್ನ ನಮ್ಗೆ ಪ್ರಶ್ನೆ ಮಾಡಿದ್ರು.
ಹ್ಮ್ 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 ಹ್ಮ್
ಆ ಕಾರಣ ನಾವು ಸಮೇತ ಇಲ್ಲಿ ಬಂದು ನಾವು ಕೇಳಿದಾಗ ಇಲ್ಲಿ ಇಷ್ಟೊತ್ತಿಗೆ ನೋಡಿ ಅಕ್ಕಿ ಖಾಲಿ ಆಗಿದೆ ಅಂತಕ್ಕಂಥ ಒಂದು ವಿಚಾರ ಹೇಳ್ಬಿಟ್ಟು ನ್ಯಾಯಬೆಲೆ ಅಂಗಡಿಯಲ್ಲಿ ಕ್ಲೋಸ್ ಮಾಡ್ಕೊಂಡು ಹೊರಟೋಗಿದ್ದಾರೆ.
ಹಾಂ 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 ಹಾಂ
ಇದನ್ನ ತೆಗೆಯೋದು ಎಷ್ಟೊತ್ತಿಗೆ, ಇದನ್ನ ಕ್ಲೋಸ್ ಮಾಡ್ತಕ್ಕಂಥದ್ದು ಎಷ್ಟೊತ್ತಿಗೆ, ಒಂದು ಟೈಮಿಂಗ್ಸ್ ಇಲ್ಲ, ಒಂದು ಶಿಸ್ತಿಲ್ಲ, ಅಕ್ಕಿ ಇಲ್ಲ ಅಂತಕ್ಕಂಥ ಒಂದು ಉದಾಹರಣೆ ಕೊಟ್ಬಿಟ್ಟು ಏಕಾಏಕಿ ಖಾಲಿ ಮಾಡ್ಕೊಂಡು ಹೊರಟೋಗಿದ್ದಾರೆ.
ಹಾಂ ಹಾಂ
ನಾವಿಲ್ಲಿ ಒಂದು 10 ನಿಮಿಷ ನಿಂತ್ಕೊಂಡಿದ್ದಂಗೆ ಇಲ್ಲಿ ಸರಿ ಸುಮಾರು ಒಂದು 10ರಿಂದ 15 ಜನ ಮಹಿಳೆಯರು ಇವತ್ತಿನ ದಿನ ರೇಷನ್ ತಗೊಳ್ಳೋದಕ್ಕೆ ಅಂತ ಬಂದು ವಾಪಸ್ ಹೊರಟೋಗಿದ್ದಾರೆ.
ಹಾಂ ಹಾಂ ಹಾಂ
ಅವ್ರ ನಂಬರ್ಗೆ ತಗೊಂಡ್ರೆ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ವಂತೆ.
ಹ್ಮ್
ಈ ತರದ ಅನಾನುಕೂಲಗಳಾಗ್ತಾ ಇದೆ. ದಯವಿಟ್ಟು ಇಂಥದ್ರ ವಿರುದ್ಧ ಕ್ರಮ ತಗೊಂಡು ಇಂಥ ಒಂದು ನ್ಯಾಯಬೆಲೆ ಅಂಗಡಿಗಳನ್ನ ಸಂಪೂರ್ಣವಾಗಿ ಮುಚ್ಚಿಸ್ಬೇಕಂತಕ್ಕಂಥ ಒಂದು ಆಗ್ರಹನ ನಾನು ಮಾಡ್ತಾ ಇದ್ದೀನಿ ಸರ್. ಸರ್, ಈ ಘಟನೆಯನ್ನ ನೇರವಾಗಿ ಇವತ್ತಿನ ದಿನ ಮಾನ್ಯ ಈ ಭಾಗದ ತಹಶೀಲ್ದಾರ್ ಸಮೇತ ನಾವು ದೂರನ್ನ ಕೊಡ್ಬೇಕಂತಕ್ಕಂಥ ವಿಚಾರ ಮಾಡಿದೀವಿ. ಅವರಿಗೆ ದೂರನ್ನು ಕೊಟ್ಟು ವಾಸ್ತವಾಂಶನ ವಿಚಾರಣೆ ಮಾಡಿ ಅವರು ಸೂಕ್ತವಾದ ಒಂದು ಕ್ರಮ ತಗೊಂಡು ಇಂತಹ ಅಕ್ರಮಗಳ ಎದುರಿಸ್ತಾ ಇರ್ತಕ್ಕಂಥ ಒಂದು ನ್ಯಾಯಬೆಲೆ ಅಂಗಡಿಗಳನ್ನ ನಮ್ಮ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಮುಚ್ಚಿಸ್ಬೇಕು. ಇದರಿಂದ ಯಾವುದೇ ರೀತಿ ಒಂದು ಉಪಯೋಗಗಳು ಜನಸಾಮಾನ್ಯರಿಗೆ ಸಿಗ್ತಾ ಇಲ್ಲ. ಹಾಗೂ ಇದು ನೇರವಾಗಿ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಅಕ್ಕಿನ ಇವರು ನೇರವಾಗಿ ಜನಸಾಮಾನ್ಯರಿಗೆ ಕೊಡಕ್ ಆಗೋದಿಲ್ಲ ಅಂತಂದ್ರೆ ಏದಕ್ಕೋಸ್ಕರ ಇವೆಲ್ಲ ನಮ್ಮ ಕ್ಷೇತ್ರದಲ್ಲಿ ಇದಾಗ್ಬೇಕು? ಊಟನ ಕದೀತಾರೆ ಅಂದ್ರೆ, ಅಕ್ಕಿನ ಕದೀತಾರೆ ಅಂತಂದ್ರೆ ಇವರು ಏನಕ್ಕೋಸ್ಕರ ನಮ್ಮ ಕ್ಷೇತ್ರದಲ್ಲಿ ಈ ನ್ಯಾಯಬೆಲೆ ಅಂಗಡಿಗಳು ತಲೆ ಎತ್ತಬೇಕು ಅಂತಕ್ಕಂಥದ್ದು ಪ್ರಶ್ನೆ. ಇದನ್ನ ನೇರವಾಗಿ ನಮ್ಮ ತಹಶೀಲ್ದಾರ್ ಸಾಹೇಬ್ರ ಗಮನಕ್ಕೆ ತಗೊಬರ್ತಾ ಇದೀವಿ. ಅವರು ಇದನ್ನ ವಿಚಾರಣೆ ನಡೆಸಿ ಸೂಕ್ತ ಕ್ರಮ ತಗೋಬೇಕಂತಕ್ಕಂಥ ಒಂದು ಮನವಿಯನ್ನ ನಾನು ಮಾಡ್ತಾ ಇದ್ದೀನಿ ಸರ್.
ಸರಿ, ಇವತ್ತು Vijaya bank colony, KR Puram Vijaya bank ಕಾಲೋನಿಯಲ್ಲಿ ಇವತ್ತು ರೇಷನ್ ಅಂಗಡಿ ಮುಚ್ಚಿದೆ. ಏನು ಬೆಳಿಗ್ಗೆ 5 ಗಂಟೆಗೆ ಎಲ್ಲಾನು ಬಡವರು ಬಂದು 5 ಗಂಟೆಯಲ್ಲಿ ಕ್ಯೂ ಅಲ್ಲಿ ನಿಂತಿರ್ತಾರೆ. ಇವತ್ತು 5 ಗಂಟೆಗೆ ಬಂದು ಕ್ಯೂ ಅಲ್ಲಿ ನಿಂತಿದ್ರು ಸಹ ಇವ್ರು ಬಂದು ಓಪನ್ ಮಾಡೋದು 9 ಗಂಟೆಗೆ.
ಏಕಾಏಕಿ ರೇಷನ್ ಖಾಲಿ ಆಗೋಯ್ತು ಅಂತೇಳಿ ಇಲ್ಲಿ ಎಷ್ಟೋ ಜನ ನಿಂತಿದ್ರು ಅವ್ರನ್ನ ಹೋಗಿ ಅಲ್ಲಿ ಖಾಲಿ ಆಗೋಗಿದೆ ಅಂತೇಳಿ ಹೊಟ್ಬಿಡ್ತಾರೆ. ನಾನು ಈಗಾಗಲೇ ಈ ಮುಂಚೆ ಬಂದು ನಾನು ಅವ್ರನ್ನೆಲ್ಲ ವಿಚಾರಿಸಿದ್ದೀನಿ. ತೂಕ ಕಡಿಮೆ ಬರ್ತಾ ಇದೆ ಅಂತ ಪಡಿತರು ಹೇಳಿದ್ದಾರೆ. ಹಂಗಾಗಿ ಇದಕ್ಕೆ ವಿರುದ್ಧವಾಗಿ ಇವ್ರಿಗೆ ಕ್ರಮ ಕೈಗೊಳ್ಬೇಕು. ಕಾನೂನು ರೀತಿಯಲ್ಲಿ ಇವ್ರಿಗೆ ಕ್ರಮ ಕೈಗೊಳ್ಬೇಕು. ಇವ್ರು ಏನಾದ್ರು ಕರೆಕ್ಟಾಗಿ ಕೊಟ್ಟಿಲ್ಲ ಅಂದ್ರೆ ಇವ್ರನ್ನ ಮುಚ್ಚೋಂಥ ಕೆಲಸ ಮಾಡಬೇಕು. ನಮ್ಮ ಬಡವರಿಗೆ, ರೈತರಿಗೆ ಒಳ್ಳೇದಾಗುವಂಥ ಕೆಲಸ ನಮ್ಮ ಸರ್ಕಾರ ಮಾಡಬೇಕು ಅಂತ ಹೇಳಿ ಮನವಿ ಮಾಡ್ತೇನೆ.
ಓಕೆ, ಸನ್ಮಾನ್ಯ ತಹಶೀಲ್ದಾರ್ ಸಾಹೇಬ್ರೆ, ನಾನು ಮಾದೇಗೌಡ ಸ್ವಾಮಿ ಸಂಪಾದಕ. ನೋಡಿ, ಇಷ್ಟೊತ್ತು ಮಾನ್ಯ ಲಕ್ಷ್ಮಣ್ ಅವರು ಮತ್ತು ಅವರ ಸ್ನೇಹಿತರು ಮತ್ತು ಹೆಣ್ಮಗು ನೋಡಿ, ಆ ಹೆಣ್ಮಗು ಎಲ್ಲ ಮಾತಾಡಿದೆ.
ಸರ್, ಅಲ್ಲಿ ಮಸೀದಿ ರೋಡಲ್ಲಿ ತುಂಬಾ ಸರ್,
ಈ ವಿಡಿಯೋ ತಾವು ನೋಡುತ್ತಿರೋಕ್ಕಾಗ್ತದೆ.
ಮಸೀದಿ ರೋಡ್ ಅಂದ್ರೆ ತುಂಬಾ.
ಇದು ಒಂದನ್ನು ನೀವು ಗುರಿ ಇಟ್ಕೊಂಡು ಇಡೀ ಕ್ಷೇತ್ರದಲ್ಲಿ ಈ ಏನು ಅನ್ಯಾಯ ಆಗ್ತದೆ, ಇನ್ನು ಅನ್ನ ಕೊಡುವಂಥ ಏನು ಸರ್ಕಾರ ಕೊಡುವಂಥ ಉಚಿತವಾದ ಭಾಗ್ಯಗಳನ್ನ ಈ ಥರ ಮೋಸ ಆಗ್ತಿದ್ರ ಬಗ್ಗೆ ಕಠಿಣ ಕ್ರಮ ತಗೋಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತಿದ್ದೇನೆ. ಜೊತೆಗೆ ಈ ವಿಚಾರದಲ್ಲಿ ಸೂಕ್ತ ಇದು ಆಗಲೇಬೇಕು, ಒಂದು ಕ್ರಮ ಆಗಲೇಬೇಕು ತಮ್ಮಲ್ಲಿ ಮನವಿ ಮಾಡ್ತೇನೆ.
ಅದ್ರಲ್ಲಿ
1.5 KG ಕಮ್ಮಿ.
ನೋಡ್ರಿ, ಇಲ್ಲೇ ನೋಡ್ರಿ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
10 KG 55 gram ಒಂದು.
ನೋಡಿದ್ರಾ ಎಷ್ಟು ಮೋಸ?